ಬಂಧುಗಳೇ, 70ರಿಂದ 80 ಕೋಟಿ ಜನರ ತೆರಿಗೆ ದುಡ್ಡು ಎಲ್ಲಿ ಹೋಗ್ತಿದೆ? ಹೌದು ಸ್ನೇಹಿತರೆ, ನಿಮ್ಮ ಮುಂದೆ ಇಂಟ್ರೆಸ್ಟ್ ಆದ ಸ್ಟೋರಿ ಇಡ್ತಾ ಹೋಗ್ತೀನಿ, ದಯವಿಟ್ಟು ಸ್ಟೋರಿಯನ್ನು ನೋಡಿ. ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ಸ್ನೇಹಿತರೆ, ನಿರ್ವಹಣೆ ಇಲ್ಲದೆ ಇಡೀ ಬಸ್ ಸ್ಟ್ಯಾಂಡ್ ನಿಲ್ದಾಣವೇ ಅವ್ಯವಸ್ಥೆವಾಗಿದೆ. ಸ್ನೇಹಿತರೆ, ಪ್ರತಿ 8ರಿಂದ 10 ವರ್ಷಕ್ಕೊಮ್ಮೆ ಬಸ್ ಸ್ಟ್ಯಾಂಡ್ಗಳಿಗಾಗಿ 70ರಿಂದ 80 ಕೋಟಿ ಖರ್ಚು ಮಾಡ್ತಾರೆ. ಯಾಕೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಸ್ ಸ್ಟ್ಯಾಂಡ್ಗಳು ಇದ್ದರೂ ಸಹ ಅದ್ರ ಸರಿಯಾಗಿ ನಿರ್ವಹಣೆ ಆಗ್ತಿಲ್ಲ. ಯಾಕೆ? ಹೌದು ಸ್ನೇಹಿತರೆ, ನಿಮ್ಮ ಮುಂದೆ ಒಂದು ಉದಾಹರಣೆ ಕೊಡ್ತೀನಿ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಸರಿಸುಮಾರು ಏನಿಲ್ಲ ಅಂದ್ರೆ 1000ದಿಂದ 1500 ಬಸ್ ಸ್ಟ್ಯಾಂಡ್ಗಳು ಇರ್ತವೆ. ಅಂದ್ರೆ ಪ್ರತಿ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣಕ್ಕೆ ಎಷ್ಟಾಗುತ್ತೆ ಅಂದ್ರೆ 4 ಲಕ್ಷದಿಂದ 8 ಲಕ್ಷದವರೆಗೂ ಇದ್ರ ಖರ್ಚು ಮಾಡ್ತಾರೆ. ಅದ್ರ ಜೊತೆಗೆ ನಿರ್ವಹಣೆಗೆಂದು ಸಹ ಇದು ಆಡ್ ಆಗುತ್ತೆ. ಒಟ್ಟಾರೆ ಇದ್ರ ಒಟ್ಟು ಖರ್ಚು ಎಷ್ಟಾಗುತ್ತೆ ಅದು ನೀವೇ ಯೋಚನೆ ಮಾಡ್ಬೇಕು ಸ್ನೇಹಿತರೆ. ಯಾಕೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಇದರ ತೆರಿಗೆ ದುಡ್ಡು ನಿಮ್ದಾಗಿರುತ್ತೆ. ಒಂದು ಬಸ್ ಸ್ಟ್ಯಾಂಡ್ ನೋಡಿ, ಈಗ ಚೆನ್ನಾಗಿ ಸರ್ಕಾರ ಅದನ್ನ ನಿರ್ಮಾಣ ಮಾಡಿರುತ್ತೆ. ಇನ್ನೊಂದು 6-7 ತಿಂಗಳಾದ್ಮೇಲೆ ಆ ಬಸ್ ಸ್ಟ್ಯಾಂಡ್ ಒಂದು ರೀತಿಯಲ್ಲಿ ಹದಗೆಟ್ಟೋಗುತ್ತೆ. ಯಾಕೆ? ಅದ್ರ ಬಗ್ಗೆ ಧ್ವನಿ ಎತ್ತುತ್ತಿಲ್ಲ. ಜೊತೆಗೆ ಆ ಬಸ್ ಸ್ಟ್ಯಾಂಡ್ ನ ನಾವು ಕಾಪಾಡ್ಕೊಂಡು ಹೋಗ್ತಿಲ್ಲ. ಅಧಿಕಾರಿಗಳು ಅದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ. ಒಂದು ಯಾವ್ದೋ ಒಂದು ಬಸ್ ಸ್ಟ್ಯಾಂಡ್ ಚೆನ್ನಾಗಿರೋದ್ ಮಂದಿ ಪೋಸ್ಟರ್ ಅಂಟ್ಸೋದಾಗ್ಬೋದು, ಜೊತೆಗೆ ಅಲ್ಲಿರುವಂತಹ ಭಿತ್ತಿ ಪತ್ರಗಳನ್ನ ಹಾಕ್ಸ್ಬೋದು. ಇದ್ರ ಬಗ್ಗೆ ಯಾಕೆ ಫೈನ್ ಆಗ್ತಿಲ್ಲ? ಯಾಕೆ ಕೇರ್ಲೆಸ್ ಆಗ್ತಿದ್ಯಾ ಅಧಿಕಾರಿಗಳು? ಪ್ರತಿಯೊಂದಕ್ಕೂ ಅಧಿಕಾರಿಗಳು ಇರ್ತಾರೆ. ಉದಾಹರಣೆಗೆ ನಾವು ನೋಡ್ಬೋದು, ಬೇರೆ ದೇಶದಲ್ಲಿ ಒಂದು ಬಸ್ ಸ್ಟ್ಯಾಂಡ್ ನ ನಿರ್ಮಾಣ ಮಾಡಿದ್ರೆ ಆದ್ರೂ ಸಾವಿರಾರು ದಿನಗಳು ಕಾಪಾಡ್ಕೊಂಡು ಹೋಗ್ತಾರೆ. ಜೊತೆಗೆ ಇನ್ನೊಂದೇನು, ಅಧಿಕಾರಿಗಳು ಅದಕ್ಕೆ ನಿರ್ವಹಣೆ ಮಾಡ್ತಾರೆ, ಮತ್ತೆ ಜನರು ಸಹ ಅದ್ರ ಬಗ್ಗೆ ಗಮನ ಇಡ್ತಾರೆ, ಅದು ನಮ್ಮ ತೆರಿಗೆ ದುಡ್ಡು ಅಂತ. ಆದ್ರೆ ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ಎಸ್ಪೆಷಲಿ ನಮ್ಮ ಬೆಂಗಳೂರಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಚೆನ್ನಾಗಿರೋದನ್ನ ಹಾಳಾಗೋ ಕಾರಣ, ಮೂಲ ಕಾರಣ ಜನರೇ. ಅದ್ರ ಬಗ್ಗೆ ಧ್ವನಿ ಎತ್ತುತ್ತಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಿಲ್ಲ. ಯಾಕೆ? ಅದು ನಿಮ್ಮ ತೆರಿಗೆ ದುಡ್ಡು, ನೀರಲ್ಲಿ ಹೋಮ ಮಾಡ್ತಾ ಇದ್ದೀರಾ. ದಯವಿಟ್ಟು ಇದ್ರ ಬಗ್ಗೆ ಧ್ವನಿ ಎತ್ತಿ. ಇಲ್ಲ ಅಂದ್ರೆ ಮುಂದೊಮ್ಮೆ ಯಾರಾದ್ರೂ ಬಂದಾಗ ಬಸ್ ಸ್ಟ್ಯಾಂಡ್ ನೋಡಿ ಯಾವ್ದೋ ಇದು ಬೆಂಗಳೂರು ಈ ರೀತಿ ಇದೆ ಅಂತ ಮನೋಸ್ಥಿತಿಗೆ ಬರಬಾರ್ದು. ದಯವಿಟ್ಟು ಅದ್ರ ಪ್ರಶ್ನೆ ಮಾಡೋ ಅಧಿಕಾರ ನಿಮ್ಮಲ್ಲಿದೆ. ಬದಲಾವಣೆ ನಾವಾಗ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ Suddi Vichara. ಸುದ್ದಿ ನಮ್ಮದು, ಪ್ರಚಾರ ನಿಮ್ಮದು. ನೋಡ್ತಾ ಇರಿ Suddi Vichara. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಇದೇ ರೀತಿ ಸುದ್ದಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.